ಸುನಿ ಪ್ರೊಡ್ಯೂಸರ್ ಮೀಟ್ ಆಗಾಗ ಅವ್ರ ಜಾಗಕ್ಕೆ ಬಂದಿದ್ದಾನೆ, ಹಂಗೆ ಕ್ಯಾಚ್ ಹಾಕೊಂಬೋಣ. ಹಾ ಹಲೋ, ನಾನು ಸರ್ ಬಿಗ್ ಬಾಸ್ ಕಾರ್ತಿಕ್ ಮಾತಾಡ್ತಿರೋದು.
ಏ ಕಾರ್ತಿ, ಏನಿಲ್ಲಿ ಸರ್ಪ್ರೈಸ್?
ಅದು ಇಲ್ಲೊಂದು ಮೀಟಿಂಗ್ ಇತ್ತು, ಹಂಗೆ ಬಂದಿದ್ದೆ ಅಷ್ಟೇ ಸರ್.
ಇಲ್ಲಿಗೆ ರಿಂಗ್ ರೋಡಿಂದ ಬಂದ್ರೆ ಹತ್ರ ಆಗುತ್ತಲ್ವಾ?
ಸರ್ ನಾನು ಹಂಗೆ ಬಂದಿದ್ದು, ನೀವೇನ್ ಅನ್ಕೊಂಡ್ರಿ?
ನನ್ನ ಮನೆ ಗೇಟಿಂದ ನಾನು ಆಚೆ ಬಂದಾಗ ಲೆಫ್ಟ್ ಸೈಡಲ್ಲಿ ನಿನ್ ಕಾರ್ ಪಾರ್ಕ್ ಆಗಿತ್ತು.
ಹಾ
ಸದಾಶಿವನಗರದಲ್ಲಿ ರೈಟ್ ಸೈಡಿಂದ ಓವರ್ಟೇಕ್ ಮಾಡಿದೆ. ಹೆಬ್ಬಾಳಲ್ಲಿ ಲೆಫ್ಟ್ ಸೈಡಿಂದ ಫ್ರಂಟ್ ಮಿರರಲ್ಲಿ ನೋಡ್ತಾನೆ ಇದ್ದೆ, ನೀನ್ ಬ್ಯಾಕಲ್ಲಿ ಬರ್ತಾನೆ ಇದ್ದೆ.
ಬಡ್ಡೆ ಮಗ ಫಾಲೋ ಮಾಡ್ಕೊಂಡ್ ಬಂದಿರೋದು ಗೊತ್ತಿದ್ರು ಗೊತ್ತಿಲ್ದರಂಗಿದ್ದ.
ಏನೋ ಮೈಂಡ್ ವಾಯ್ಸ್ ಓಡ್ತಿದೆ.
ಏನಿಲ್ಲ ಸರ್, ಅದು ನಾವಿಬ್ರು ಸೇರಿ ಏನಾದ್ರು ಮಾಡೋಣ ಅಂತ.
ಏ ಚೀ ಕಾರ್ತಿ, ನೀನ್ ಅಂತವನಾ?
ಹೇ ತೂ, ನೀವು ಹಂಗೆಲ್ಲ ಅನ್ಕೋಬೇಡಿ, ಹೆಂಗಿದ್ರು ಇಲ್ಲೇ ಬಂದಿದ್ದೀರಾ ನಮ್ಮ ಅಲ್ಲ ಸರ್.
ಗೇಮ್ಸಾ? ಬಾಬಾ, ನನಗೂ ಕಂಪ್ನಿ ಬೇಕಾಗಿತ್ತು.
ಒಳ್ಳೆ ಚೈಲ್ಡ್ ಚಪಾತಿ ಸವಾಸ ಆಯ್ತು
ಎಸ್ ಎಸ್,
ಸರ್. ನಾವು ಮೂವಿ,
ಮೂವಿಂಗು ಮೂವಿಂಗ್ ಅಂದ್ರೆ ಶೂಟಿಂಗಾ?
ನಾವು ಶೂಟಿಂಗ್ ಏನಾದ್ರು
ಅದು ಇದೆ. ಬಾಬಾ ಬಾಬಾ ಬಾಬಾ. ಎಸ್,
ಸರ್. ಇದಲ್ಲ ಸರ್, ನಾನು ನಿಮ್ಮ ಜೊತೆ ಟ್ರಾವೆಲ್ ಮಾಡಬೇಕು ಅಂತ.
ಟ್ರಾವೆಲ್ಲಾ? ಬೆಂಗಳೂರಲ್ಲೇ ಬೆಸ್ಟ್ ಗೋ ಕಾರ್ಟಿಂಗು ಈ ಝೋನ್ ಟಾಕ್ 3. ಬಾ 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 ಬಾ,
ಅಲ್ಲ ಸರ್, ಹೆಂಗಾದ್ರೂ ಮಾಡಿ ನನ್ನ ಮಗನಿಂದ ಎಸ್ಕೇಪ್ ಆಗಬೇಕು.
The subscriber is
ಹೆಂಗಾನ ಮಾಡಿ ಫಸ್ಟ್ ಬರ್ಲೇಬೇಕು.
ಆ Puttamma, ಹಾ
currently switched off. Please try after some time.
Karti ready Karti?
ಹಾ ಸರ್, ಆ್ಯಕ್ಚುಲಿ ನಾನು ಅರ್ಜೆಂಟಾಗಿ ಹೋಗಬೇಕು. ನನ್ನ ತಂಗಿ ಫೋನ್ ಮಾಡಿದಾಳೆ, ನನ್ನ ಅಳಿಯಂಗೆ ಡೈಪರ್ ತಗೊಂಡು ಹೋಗ್ಬೇಕಂತೆ ಸರ್.
ನಾಳೆ ಫ್ರೀ ಇದೆಯಾ?
ಸರ್ 8 ಗಂಟೆ ಕಾಲೇಜ್ ಅವ್ರು ಗೆಸ್ಟಾಗಿ ಕರೆದಿದ್ದಾರೆ, 9 ಗಂಟೆಗೆ TV ಅವ್ರು ಹೋಸ್ಟಾಗಿ ಕರೆದಿದ್ದಾರೆ, 10 ಗಂಟೆಗೆ ಕನ್ನಡ ಸಂಘಟನೆಯವರು ಸ್ಪಷ್ಟವಾಗಿ ಕರೆದಿದ್ದಾರೆ.
11 ಗಂಟೆಗೆ ಫ್ರೀ ಇರ್ತೀಯ ಹಾಗಾದ್ರೆ?
ಹಾಂ,
ನಂಗೊಂದು 10 ನಿಮಿಷ ಅಂದ್ರೆ 11:11ಕ್ಕೆ ನಾಳೆ ಒಂದು ಪೋಸ್ಟ್ ಕಳಿಸ್ತೀನಿ, ಕೊಲಾಬ್ ಅಕ್ಸೆಪ್ಟ್ ಮಾಡು.
ಯಾವ ಪೋಸ್ಟ್ ಸರ್?
ನೀನೇನಕ್ಕೆ ಫಾಲೋ ಮಾಡ್ಕೊಂಬಂದು ಆ ಪೋಸ್ಟ್.
ಯಾವುದು?
Wait and see.
Wait and Seena. ನೀವ್ಯಾರು ಕಾಯಕ್ಕೆ ಹೋಗ್ಬೇಡಿ, ದೊಡ್ಡ ಕಾಗೆ ನನ್ನ ಮಗ, ಯಾವ ಪೋಸ್ಟು ಇಲ್ಲ ಏನೂ ಇಲ್ಲ. 11:11ಕ್ಕಂತೆ.